ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸಂತೋಷ ಬಂದಾಗ ಜೀವನದಲ್ಲಿ ಸಿಹಿ ಅಂತ ಹೇಳಿ ತಿಂದ್ಬಿಡ್ರಿ, ಹಾಗೆ ಜೀವನದಲ್ಲಿ ಸಮಸ್ಯೆಗಳು ಎದುರಾದಾಗ ಔಷಧಿ ಅಂತ ಹೇಳಿ ಕುಡಿದ್ಬಿಡ್ರಿ. ಸ್ನೇಹಿತರೆ, ನಾವು ಬಾಬಾರವರಲ್ಲಿ ನಂಬಿಕೆ ಇಟ್ಟು ಪೂಜಿಸ್ತಾ ಇದ್ದೀವಿ, ಹಾಗೆ ನಡೀತಾ ಇದ್ದೀವಿ ಎಂದ ತಕ್ಷಣ ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಎದುರಾಗುವುದಿಲ್ಲ ಎಂದೇನಲ್ಲ. ಆದರೆ ಆ ಸಮಸ್ಯೆಗಳ ಪರಿಹಾರವಾಗಿ ನಮ್ಮ ಭರವಸೆಯಾಗಿ ನಮ್ಮ ಜೊತೆ ಬಾಬಾನೇ ಇರ್ತಾರೆ ಅನ್ನೋ ಮಾತು ಕೂಡ ಅದು ಸತ್ಯ ಸ್ನೇಹಿತರೆ. ಅಂದಮೇಲೆ ಇದಕ್ಕಿಂತ ಆ ದೇವರು ನಮಗಾಗಿ ಏನು ಮಾಡಿದರೆ ಸರಿ ಅಂತ ಹೇಳಿ ನಿಮಗೆ ಅನ್ನಿಸ್ತದೆ? ನೀವೇ ಹೇಳಿ ಹಾಗಾದರೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಎಷ್ಟೇ ಸಂತೋಷವಾಗಿರಲಿ, ದುಃಖಿಗಳಾಗಿರಲಿ, ಆದರೆ ನಮ್ಮ ಅಲ್ಪ ಸಮಯವನ್ನು ಆ ಗುರುವಿನ ಸೇವೆಯಲ್ಲಿ, ಭಗವಂತನ ಆರಾಧನೆಯಲ್ಲಿ ಕಳೆಯಲೇಬೇಕು. ಹಾಗೆ ನಾವು ನಡೆಯುವ ದಾರಿಯಲ್ಲಾಗಿರ್ಬೋದು, ನಮ್ಮ ಕೆಲಸಗಳಲ್ಲಾಗಿರ್ಬೋದು, ನಮಗೆ ಒಂದು ಶುದ್ಧತೆಯ ಭಾವವಂತೂ ಇರಲೇಬೇಕಾಗತ್ತೆ. ಹಾಗೆ ನಾವು ಏನಾದರೂ ಸಾಧಿಸೆ ಹಾಗೆ ನಾವು ಏನಾದರೂ ಸಾಧನೆ ಮಾಡಬೇಕು ಅಂದರೆ, ಹಾಗೆ ನಾವು ಏನನ್ನಾದರೂ ಸಾಧಿಸಬೇಕು ಅಂದಾಗ ಪ್ರಯತ್ನ ಮಾತ್ರ ಇರಲೇಬೇಕು ಸ್ನೇಹಿತರೆ. ಕೆಲವರ ಅಭಿಪ್ರಾಯ ಹೀಗೂ ಇದೆ, ಏನಪ್ಪ ಅಂದರೆ ನಮ್ಮ ಹಣೆಯ ಬರಹವೇ ಇದಾಗಿದೆ, ನಾವು ದುಡಿದ್ರೇ ತಿನ್ನಬೇಕು, ಕಷ್ಟಪಟ್ಟರೆ ಇಲ್ಲಿ ಬದುಕಲಿಕ್ಕೆ ಸಾಧ್ಯ, ನಮ್ಮ ಜೀವನ ಇಷ್ಟೇ, ಯಾವ ರೀತಿಯೂ ಬದಲಾವಣೆನೂ ಇಲ್ಲ ಆಗೋದಿಲ್ಲ, ನಮ್ಮ ಹಣೆಯ ಬರಹವೇ ಇಷ್ಟೇ ಅಂತ ಹೇಳಿ ಒಬ್ಬೊಬ್ಬರು ಹೇಳ್ತಿರ್ತಾರೆ ಅಲ್ವಾ ಸ್ನೇಹಿತರೆ. ಅಂದರೆ ಅವ್ರು ಹೇಳೋ ಪ್ರಕಾರ ನಮ್ಮ ಹಣೆಯ ಬರಹದಲ್ಲಿ ಏನಿರುತ್ತೋ ಅದೇ ಆಗತ್ತೆ, ನಮ್ಮ ಹಣೆಯ ಬರಹವನ್ನು ಬದಲಿಸಿಕೊಳ್ಳುವ ಶಕ್ತಿ ನಮಗಿಲ್ಲ ಅಂತ ಹೇಳಿ ಇವರ ಅಭಿಪ್ರಾಯ ಸ್ನೇಹಿತರೆ. ಇವರು ಜೀವನವನ್ನು ಅದೇ ರೀತಿ ಸ್ವೀಕರಿಸ್ತಾರೆ, ಅದೇ ರೀತಿ ಬದುಕ್ತಾರೆ. ಸ್ನೇಹಿತರೆ, ನಾನು ಇಲ್ಲಿ ಉದಾಹರಣೆಯಾಗಿ ಒಂದು ಕಥೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಕತೆ ಹೇಗಿದೆ ಅಂದರೆ, ನಮ್ಮ ಜೀವನದಲ್ಲಿ ಏನು ನಡೆಯುತ್ತೋ ಪ್ರತಿಯೊಂದಕ್ಕೂ ಒಂದು ಗುರುವಿನ ಮಾರ್ಗದರ್ಶನ, ಭಗವಂತನ ಆಶೀರ್ವಾದ, ಇಚ್ಛೆ ಇದ್ದೇ ಇರುತ್ತೆ. ಅನುಗುಣವಾಗಿ ನಮ್ಮ ಜೀವನ ಇಲ್ಲಿ ಸಾಗೋದು ಸ್ನೇಹಿತರೆ. ಒಂದು ಊರಲ್ಲಿ ಒಬ್ಬ ಭಿಕ್ಷುಕ ಇರ್ತಾನೆ. ದಿನನಿತ್ಯ ಅವನು ಭಿಕ್ಷೆ ಬೇಡೆ ತಿಂತಾ ಇರ್ತಾನೆ ಸ್ನೇಹಿತರೆ. ಒಂದು ದಿನ ಆಕಸ್ಮಿಕವಾಗಿ ಏನಾಗುತ್ತೆ ಅಂದರೆ, ಅವನು ಭಿಕ್ಷೆ ಬೇಡ್ತಾ ಇರಬೇಕಾದ್ರೆ ಅವನಿಗೆ ಒಬ್ಬ ಶ್ರೀಮಂತ ವ್ಯಕ್ತಿ ಎದುರಾಗ್ತಾನೆ. ಆ ಭಿಕ್ಷುಕನನ್ನು ಅವನಿಗೆ ಹ್ಞೂ ಭಿಕ್ಷೆ ಬೇಡ್ತಾ ಇರಬೇಕಾದ್ರೆ ಆ ಭಿಕ್ಷುಕನಿಗೆ ಒಬ್ಬ ಶ್ರೀಮಂತ ವ್ಯಕ್ತಿ ಎದುರಾಗ್ತಾನೆ. ಆ ಭಿಕ್ಷುಕನನ್ನು ಶ್ರೀಮಂತ ವ್ಯಕ್ತಿ ನೋಡಿದಾಗ ಅವನಿಗೇನು ಅನಿಸುತ್ತೆ ಅಂದರೆ, ಅವನನ್ನು ನಿಲ್ಲಿಸಿ ಮಾತಾಡಬೇಕು ಅನಿಸುತ್ತೆ. ಆಗ ಅವನು ಅವನನ್ನು ನಿಲ್ಲಿಸಿ, ಇಷ್ಟು ದಷ್ಟಪುಷ್ಟವಾಗಿದೆಯಾ, ಇಷ್ಟು ಆರೋಗ್ಯವಾಗಿದೆಯಾ, ಆದರೂ ಕೂಡ ಯಾಕೆ ಭಿಕ್ಷೆ ಬೇಡ್ತಾ ಇದೆಯಾ ಅಂತ ಹೇಳಿ ಅವನನ್ನು ಕೇಳ್ತಾನೆ. ಆಗ ಆ ಭಿಕ್ಷುಕ ಏನಂತ ಹೇಳ್ತಾನೆ ಅಂದರೆ, ನನಗೆ ಮಾಡಲಿಕ್ಕೆ ಯಾವ ಕೆಲಸನೂ ಸಿಗಲಿಲ್ಲ, ಯಾರೂ ಕೂಡ ನನಗೆ ಕರೆದು ಕೆಲಸನೂ ಕೊಡಲಿಲ್ಲ, ಹಾಗೆ ನನಗೆ ಈ ಕೆಲಸನೇ ಸರಿ ಅಂತ ಅನಿಸ್ತು, ಹಾಗಾಗಿ ನಾನು ಭಿಕ್ಷೆ ಬೇಡ್ತಾ ಇದ್ದೀನಿ ಅಂತ ಹೇಳಿ ಅವನು ಹೇಳ್ತಾನೆ. ಆಗ ಶ್ರೀಮಂತ ವ್ಯಕ್ತಿ ಹೇಳ್ತಾನೆ, ಹಾಗಾದರೆ ನಾನು ನಿನಗೆ ಒಂದು ಅದ್ಭುತವಾದ ಕೆಲಸ ಕೊಡ್ತೀನಿ, ಮಾಡ್ತೀಯಾ ಅಂತ. ಆಗ ಆ ಭಿಕ್ಷುಕ ಸಂತೋಷವಾಗಿ ಹೇಳ್ತಾನೆ, ಓಹೋ, ನಾನು ಮಾಡ್ತೀನಿ, ಹಾಗ ಯಾವ ಕೆಲಸ ಕೊಡ್ತೀರಾ ಹಾಗಾದರೆ, ನನಗೇನು ಕೆಲಸ ಕೊಡ್ತೀರಾ ಅಂತ ಹೇಳಿ ಆತುರವಾಗಿ ಆ ಭಿಕ್ಷುಕ ಶ್ರೀಮಂತರನ್ನು ಕೇಳ್ತಾನೆ. ಆಗ ಶ್ರೀಮಂತ ಹೇಳ್ತಾನೆ, ನಿನಗೆ ಯಾವ ಕೆಲಸನೂ ನಾನು ಕೊಡೋಲ್ಲ, ಆದರೆ ನಿನ್ನನ್ನು ನಾನು ಪಾರ್ಟ್ನರ್ ಆಗಿ ತಗೊಳ್ತೀನಿ. ಆ ಭಿಕ್ಷುಕನಿಗೆ ತುಂಬ ಸಂತೋಷ ಆಗತ್ತೆ. ಆಗ ಶ್ರೀಮಂತ ಹೇಳ್ತಾನೆ, ನಾನು ಅನೇಕ ರೀತಿಯ ವ್ಯವಹಾರಗಳನ್ನು ಮಾಡ್ತೀನಿ, ಅದರಲ್ಲಿ ಒಂದು ವ್ಯವಹಾರದಲ್ಲಿ ನಿನ್ನನ್ನು ಪಾರ್ಟ್ನರ್ ಆಗಿ ನಾನು ತಗೊಳ್ತೀನಿ. ಆ ವ್ಯವಹಾರ ಏನಪ್ಪ ಅಂದರೆ, ನನ್ನ ಹತ್ರ ಇಪ್ಪತ್ತೈದು ಹಸುಗಳಿದ್ದಾವೆ, ಇಪ್ಪತ್ತೈದು ಹಸುಗಳನ್ನು ನಾನು ನಿನಗೆ ಕೊಡ್ತೀನಿ, ಬಂದ ಲಾಭದಲ್ಲಿ ಇಬ್ಬರು ಹಂಚ್ಕೊಳ್ಳೋಣ ಅಂತೇಳಿ ಆ ಶ್ರೀಮಂತ ಹೇಳ್ತಾನೆ. ಆಗ ಭಿಕ್ಷುಕ ಸುಮ್ಮನೆ ಇರದೆ, ಹಾಗಾದರೆ ನೀವು ನನಗೆ ಎಷ್ಟು ಕೊಡ್ತೀರಾ, ಎಪ್ಪತ್ತೈದು ಪರ್ಸೆಂಟ್ ಕೊಡ್ತೀರೋ, ಎಂಬತ್ತು ಪರ್ಸೆಂಟ್ ಕೊಡ್ತೀರೋ, ಐವತ್ತು ಪರ್ಸೆಂಟ್ ಕೊಡ್ತೀರೋ ಅಂತ ಹೇಳಿ ಈ ರೀತಿ ಪ್ರಶ್ನೆಯನ್ನು ಮಾಡ್ತಾನೆ. ಇಲ್ಲಿ ಒಂದು ವಿಚಾರವನ್ನು ಗಮನಿಸ್ರಿ ಸ್ನೇಹಿತರೆ, ಇಷ್ಟೋ ತನಕ ಅವನಿಗೆ ಮಾಡಲಿಕ್ಕೆ ಕೆಲಸನೇ ಇರಲಿಲ್ಲ, ಭಿಕ್ಷೆ ಬೇಡ್ತಾ ಇದ್ದ. ಈಗ ಒಮ್ಮೆಲೆ ಒಬ್ಬರು ಕರೆದು ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಒಳ್ಳೆ ಅವನು ಏನು ಕೇಳ್ತಾ ಇದ್ದಾನೆ, ನನಗೆ ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಕೊಡ್ತೀರಾ ಅಂತ ಹೇಳಿ ಕೇಳ್ತಾ ಇದ್ದಾನೆ ಸ್ನೇಹಿತರೆ. ಇದರಿಂದ ನೀವು ಏನು ಅರ್ಥ ಮಾಡ್ಕೊಳ್ತೀರಾ ಅಂತೇಳಿ ನಿಮ್ಮ ಬುದ್ಧಿಗೆ ನಾನು ಬಿಟ್ಟಿದ್ದೀನಿ. ಆಗ ಈ ಭಿಕ್ಷುಕನ ಮಾತನ್ನು ಕೇಳಿ ಆ ಶ್ರೀಮಂತ ಹೇಳ್ತಾನೆ, ಸರಿಯಪ್ಪ, ನನಗೆ ನೀನು ಅದರಲ್ಲಿ ಏನೂ ಕೊಡೋದು ಬೇಡ, ನನಗೆ ಹತ್ತು ಪರ್ಸೆಂಟ್ ಕೊಟ್ಟರೆ ಸಾಕು ಅಂತ ಹೇಳಿ ಅವನು ಹೇಳ್ತಾನೆ. ಹಾಗೆ ಅವನನ್ನು ಕರೆದುಕೊಂಡು ಹೋಗಿ ತನ್ನದೇ ಜಾಗ, ತನ್ನದೇ ಹಸುಗಳನ್ನು, ತನ್ನದೇ ಆದ ಎಲ್ಲ ಖರ್ಚಲ್ಲಿ ಆ ಹಸುಗಳಿಗಾಗಿ ಒಂದು ಹುಲ್ಲನ್ನು ಬೆಳೆದಿರ್ತಾನಲ್ಲ, ಆ ಗದ್ದೆಯನ್ನು ಕೂಡ ಅವನಿಗೆ ಕೊಟ್ಟು ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟು, ಹಾಗಾದರೆ ನಾನು ಮೂರು ತಿಂಗಳ ಕಾಲ ಬಿಟ್ಟು ಬರ್ತೀನಿ, ನನ್ನ ಹತ್ತು ಪರ್ಸೆಂಟೇಜ್ ಏನಿದೆಯಲ್ಲ ಅದನ್ನು ನಿನಗೆ ಕೊಟ್ಟರೆ ಸಾಕು ಅಂತ ಹೇಳಿ ಅವನು ಹೊರಟೋಗ್ತಾನೆ. ಈ ಭಿಕ್ಷುಕನು ಕೂಡ ಶ್ರಮ ಪಡ್ತಾನೆ, ಹಗಲು ರಾತ್ರಿ ಅಂದೇ ಶ್ರಮಪಟ್ಟು ಹಸುಗಳನ್ನು ಚೆನ್ನಾಗಿ ನೋಡಿಕೊಂಡು ಹೀಗೆ ಮೂರು ತಿಂಗಳ ಕಾಲ ಕಷ್ಟಪಟ್ಟು ಅವನು ಅತ್ಯಂತ ಹೆಚ್ಚಿನ ಲಾಭವನ್ನು ಗಳಿಸಿರ್ತಾನೆ. ಆ ಹಣವನ್ನೆಲ್ಲ ರಾಶಿ ಹಾಕ್ಕೊಂಡು ಎದುರಿಗೆ ಕುಳಿತು ಎಣಿಸ್ತಾ ಇರ್ತಾನೆ. ಅವನಿಗೆ ಎಣಿಸ್ತಾ ಎಣಿಸ್ತಾ ಮನಸ್ಸಲ್ಲಿ, ಈ ಹಣದಲ್ಲಿ ನಾನು ಯಾಕೆ ಅವನಿಗೆ ಹತ್ತು ಪರ್ಸೆಂಟ್ ಕೊಡಬೇಕು, ಅವನು ಮಾಡಿದ್ದಾದರೂ ಏನು, ಒಂದು ಅವಕಾಶವನ್ನು ಕೊಟ್ಟಿದ್ದ ಅಷ್ಟೇ, ಇದರಲ್ಲಿ ಅತ್ಯಂತ ಇದರಲ್ಲಿ ಶ್ರಮಪಟ್ಟಿದ್ದೆಲ್ಲ ನಾನೇ ಅಲ್ವಾ, ಅವಕಾಶ ಮಾತ್ರ ಕೊಟ್ಟಿದ್ದು, ಆದರೆ ಶ್ರಮಪಟ್ಟಿದ್ದೆಲ್ಲ ನಾನೇ ಅಲ್ವಾ, ಹಾಗಾಗಿ ಇದೆಲ್ಲ ನಂದೇ ಆಗಬೇಕು, ಅವನಿಗೆ ಯಾಕೆ ಹತ್ತು ಪರ್ಸೆಂಟ್ ಕೊಡಬೇಕು ಅಂತೇಳಿ ಮನಸ್ಸನ್ನು ಅಂದ್ಕೊಳ್ತಾನೆ. ಹಾಗೆ ಮರುದಿನವೇ ಆ ಶ್ರೀಮಂತ ವ್ಯಕ್ತಿ ತನ್ನ ಪಾಲನ್ನು, ಅಂದರೆ ಏನು ಹತ್ತು ಪರ್ಸೆಂಟ್ ಇರುತ್ತಲ್ಲ ಅದನ್ನು ತೆಗೆದುಕೊಳ್ಳಿಕ್ಕೆ ಬರುವ ದಿನವಾಗಿರುತ್ತೆ ಸ್ನೇಹಿತರೆ. ಹಾಗೆ ಅವನು ಮಾರನೇ ದಿನ ಬರ್ತಾನೆ, ತನ್ನ ಹತ್ತು ಪರ್ಸೆಂಟನ್ನು ಕೊಡು, ಮೂರು ತಿಂಗಳಿಗೆ ಎಷ್ಟಾಗತ್ತೆ ನನಗೆ ಕೊಟ್ಬಿಡು, ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಈ ಭಿಕ್ಷುಕ ಹೇಳ್ತಾನೆ, ಈ ಹಸುಗಳೆಲ್ಲ ಚೆನ್ನಾಗಿ ಹಾಲೇ ಕೊಡಲಿಲ್ಲ, ಅದರಿಂದ ನಾನು ಏನೂ ಲಾಭವನ್ನು ಗಳಿಸ್ಲಿಕ್ಕೆ ಇದರಲ್ಲಿ ಆಗಲಿಲ್ಲ, ಏನು ಬಂದಿದ್ದೆಲ್ಲ ಹಣ ಇವಕ್ಕೆ ಖರ್ಚಾಗ್ತಾ ಇತ್ತು ದಿನನಿತ್ಯ ಅಂತ ಹೇಳಿ ಅವನು ಹೇಳ್ಬಿಡ್ತಾನೆ. ಆಗ ಆ ಶ್ರೀಮಂತ ಹೇಳ್ತಾನೆ, ನನಗೆ ಹಾಲಿನ ಡೈರಿ ಅವನು ಹೇಳ್ದ, ನೀನು ಈ ಮೂರು ತಿಂಗಳಲ್ಲಿ ಅತಿ ಹೆಚ್ಚು ಹಾಲನ್ನು ಹಾಕಿದೀಯಾ, ಅತಿ ಹೆಚ್ಚು ಹಣ ಸಂಪಾದನೆಯನ್ನು ಮಾಡಿದೀಯಾ, ನನ್ನ ಹಣವನ್ನು ಕೊಡಲಿಕ್ಕೆ ಯಾಕೆ ನೀನು ಪರಿತಪಿಸ್ತಾ ಇದೀಯಾ, ನನ್ನ ಹಣವನ್ನು ನನಗೆ ಕೊಟ್ಬಿಡು, ನಾನು ಹೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಆ ಭಿಕ್ಷುಕ ನೇರವಾಗಿ ಆ ಶ್ರೀಮಂತನಿಗೆ ಕೇಳ್ತಾನೆ, ನೀನು ನನಗೆ ಕೇವಲ ಒಂದು ಅವಕಾಶವನ್ನು ಮಾತ್ರ ಕೊಟ್ಟಿದ್ದು, ಆದರೆ ಇಲ್ಲಿ ಪ್ರಾಮಾಣಿಕ ಶ್ರಮ ಪಟ್ಟಿದ್ದು ನಾನು, ಕಷ್ಟಪಟ್ಟಿದ್ದು ನಾನು, ಆ ಹಸುಗಳ ಪಾಲನೆ ಪೋಷಣೆ ಮಾಡಿ ಸೇವೆ ಮಾಡಿದ್ದು ನಾನು, ಹಾಗಾಗಿ ಇದರ ಸಂಪೂರ್ಣ ಹಕ್ಕುದಾರ ನಾನೇ ಅಂತ ಹೇಳಿ ಅವನು ಹೇಳ್ತಾನೆ. ಸ್ನೇಹಿತರೆ ಸ್ನೇಹಿತರೆ ಇಲ್ಲಿ ಆ ಶ್ರೀಮಂತ ನೀವಾಗಿದ್ದರೆ ಈ ಭಿಕ್ಷುಕನಿಗೆ ನೀವೇನು ಮಾಡ್ತಿದ್ರಿ? ಸಾಕ್ ಯಾಕಂದರೆ ಸ್ನೇಹಿತರೆ, ನಮ್ಮ ಜೀವನ ನಮಗೊಂದು ಪಾಠ. ಇಲ್ಲಿ ಸಿಗುವ ಜನರೆಲ್ಲರೂ ನಮಗೆ ಒಂದು ಕಲಿಕೆಗಳ ರೀತಿಯಲ್ಲಿ ದಿನನಿತ್ಯ ಒಂದು ಪಾಠವನ್ನು ಕಲಿಸ್ತಾನೆ ಇರ್ತಾರೆ. ಅಂದರೆ ಜೀವನ ಅನ್ನೋದು ಒಂದು ಆಟ ಅಂತಲೇ ತಿಳ್ಕೊಬೋದು. ಗುರುವು ಅರಿವು ಮೂಡಿಸುವ ಆಟ ಇದು ಸ್ನೇಹಿತರೆ. ಆ ಸೂತ್ರ ಭಗವಂತನ ಕೈಯಲ್ಲಿದೆ, ಆಟಗಾರರು ಮಾತ್ರ ನಾವಿಲ್ಲೇ ಅಷ್ಟೇ. ಇಲ್ಲಿ ನೀವು ತಿಳ್ಕೊಳ್ಬೇಕಾಗಿರೋದು ಏನು ಗೊತ್ತಾ, ಆ ಶ್ರೀಮಂತ ವ್ಯಕ್ತಿನೇ ಭಗವಂತ ಮೂಡಿಸುವ ಗುರು ಅಂತ ಹೇಳಿ ತಿಳ್ಕೊಳ್ರಿ. ಅಂದರೆ ನೀವು ಬಾಬಾನಲ್ಲಿ ನಂಬಿಕೆ ಇಟ್ಟು ನಡೀತಾ ಇದ್ದೀನಿ ಅಂದರೆ ಆ ಶ್ರೀಮಂತ ಗುರುವು, ಆ ಭಗವಂತ ನಮಗಿಲ್ಲಿ ನಮ್ಮ ಸೃಷ್ಟಿಗೆ ಕಾರಣವಾಗಿದ್ದಾರೆ. ಬದುಕನ್ನು ಕೊಟ್ಟಿದ್ದಾರೆ, ಬುದ್ಧಿಯನ್ನು ಕೊಟ್ಟಿದ್ದಾರೆ, ಶಕ್ತಿಯನ್ನು ಕೊಟ್ಟಿದ್ದಾರೆ, ಈ ಜೀವನ ಕೊಟ್ಟಿದ್ದಾರೆ, ಈ ಬದುಕು ಕೊಟ್ಟಿದ್ದಾರೆ, ಈ ಅವಕಾಶಗಳನ್ನು ಕೊಡ್ತಾ ಇರ್ತಾರೆ ಅಲ್ವಾ. ಬದುಕಿನಿಡೀ ನಾವು ಕಷ್ಟ ಸಮಸ್ಯೆಗಳನ್ನೇ ಎದುರಿಸ್ತಾ ಇರಲಿ, ಸುಖ ಸಂತೋಷಗಳನ್ನೇ ಎದುರಿಸ್ತಾ ಇರಲಿ, ಅವೆಲ್ಲವೂ ಆ ಭಗವಂತ ನೀಡಿರುವ ಕೊಡುಗೆಗಳು, ಅಂದರೆ ಅವಕಾಶಗಳು ಅಂತ ನಾವು ತಿಳ್ಕೊಬೇಕು ಸ್ನೇಹಿತರೆ. ಎಲ್ಲ ಕೊಟ್ಟಿರೋರು ಆ ಶ್ರೀಮಂತ ವ್ಯಕ್ತಿಯ ಸ್ನೇಹಿತರೆ, ಅಂದರೆ ಭಗವಂತ ಅಲ್ವಾ. ಹಾಗೆ ನಮಗೆ ನೂರರಷ್ಟು ಎಲ್ಲ ರೀತಿಯ ಅವಕಾಶಗಳನ್ನು ಕೊಟ್ಟು ಕಳಿಸಿರುವ ಆ ಭಗವಂತನಿಗೋಸ್ಕರ ನಾವು ಹತ್ತು ಪರ್ಸೆಂಟ್ ಆದರೂ ಸಮಯವನ್ನು ವ್ಯಯಿಸದಿದ್ದರೆ ನಾವು ಹುಟ್ಟಿದ್ದಕ್ಕೂ ಏನು ಸಾರ್ಥಕ ಅಲ್ವಾ ಸ್ನೇಹಿತರೆ. ಅಂದರೆ ನಮಗಿಲ್ಲಿ ಸಿಗೋದೆಲ್ಲ ಅವನ ಇಚ್ಛೆಯ ಪ್ರಕಾರ. ಅಂದರೆ ನಾವು ಅವನನ್ನು ಪ್ರಾರ್ಥನೆಯನ್ನು ಮಾಡಿದ ತಕ್ಷಣ ನಿಮಗೊಂದು ಅವಕಾಶ ಸಿಗ್ತಾ ಇದೆ, ಆರೋಗ್ಯ ಸರಿ ಆಗ್ತಾ ಇದೆ, ಒಳ್ಳೇದಾಗ್ತಾ ಇದೆ, ನಾವು ಅಂದ್ಕೊಂಡಂಗೆ ಆಗ್ತಾ ಇದೆ ಅಂದರೆ ಪ್ರತಿಯೊಂದಕ್ಕೂ ಅವಕಾಶಗಳನ್ನು, ದಾರಿಗಳನ್ನು ತೆರೆದುಕೊಳ್ಳುವಂತೆ ಮಾಡ್ತಾ ಇರೋದು ನಮ್ಮ ಜೊತೆಗೆ ಇದ್ದು ನಮ್ಮ ಪರಿಪಾಲಕನಾಗಿ ನಮ್ಮ ಸೃಷ್ಟಿಗೆ ಕಾರಣಕರ್ತನಾದ ಆ ಭಗವಂತನಿಗೆ ನಾವು ಹತ್ತು ನಿಮಿಷ ಮೀಸಲಿಡಲು ನಮಗೆ ಸಾಧ್ಯವಾಗ್ತಾ ಇಲ್ಲ ಅಂದರೆ, ಮೀಸಲಿಡಲಿಕ್ಕೆ ನಾವು ಅನೇಕ ರೀತಿಯ ಕಾರಣಗಳನ್ನು ಕೊಡ್ತಾ ಇದ್ದೀವಿ ಅಂದರೆ, ದಿನನಿತ್ಯದ ಬದುಕಿನಲ್ಲಿ ಒಂದು ದಿನನೇ ತಗೊಳ್ರಿ ಸ್ನೇಹಿತರೆ. ಬೆಳಗ್ಗೆ ನಾವು ಏಳಬೇಕು, ಬೇಗ ಸ್ನಾನ ಮಾಡಬೇಕು, ಭಗವಂತನಿಗೊಂದು ಪೂಜೆಯನ್ನು ಸಲ್ಲಿಸಿ, ಎರಡು ದೀಪಗಳನ್ನು ಬೆಳಗಿಸಿ, ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ಸಲ್ಲಿಸಿ ನಮ್ಮ ದಿನವನ್ನು ಶುರು ಮಾಡೋಣ ಅನ್ನೋರು ತುಂಬ ಕಡಿಮೆ. ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣವೇ ಒತ್ತಡ ಅವರಿಗೆ, ಕೆಲಸ ಬೇಗ ಮಾಡ್ಕೊಳ್ಬೇಕು, ಹಾಗೆ ಬೇಗ ಕೆಲಸಕ್ಕೆ ಹೋಗಬೇಕು, ದುಡಿಮೆ ಮಾಡಬೇಕು, ದುಡಿಬೇಕು, ದುಡ್ಡು ಸಂಪಾದನೆ ಮಾಡಬೇಕು, ಆದ್ದರಿಂದ ನಾನು ಅಲ್ಲಿಗೆ ಹೋಗೋದಿದೆ, ಊರಿಗೆ ಹೋಗೋದಿದೆ, ಹಾಗೆ ಮಕ್ಕಳನ್ನ ಸಾಕಬೇಕು, ಫೀಸ್ ಕಟ್ಟಬೇಕು, ಒಳ್ಳೆ ಪದಾರ್ಥಗಳನ್ನು ತರಬೇಕು, ಬಟ್ಟೆಯನ್ನು ತರಬೇಕು, ಒಡವೆ ಖರೀದಿ ಮಾಡಬೇಕು, ಹಾಗೆ ಈ ರೀತಿಯಾಗಿ ಯೋಚನೆಗಳನ್ನು ಮಾಡ್ತೀವಿ. ಹಾಗೆ ಒತ್ತಡದ ಜೀವನ, ಅಯ್ಯೋ ನನಗೆ ಅಷ್ಟು ಸಮಸ್ಯೆಗಳಿದಾವೆ, ಸಾಲ ಇದಾವೆ, ಆ ಸಾಲ ತೀರಿಸ್ಬೇಕು, ಬೇಗ ಕೆಲಸಕ್ಕೆ ಹೋಗಬೇಕು, ಈ ರೀತಿಯಾಗಿ ನಾವು ಅನೇಕ ರೀತಿಯ ಒತ್ತಡಗಳಲ್ಲೇ ನಮ್ಮ ಇಡೀ ದಿನವನ್ನು ಕಳಿತೀವಿ ಹೊರತು ಭಗವಂತನಿಗೋಸ್ಕರ ಒಂದು ಹತ್ತು ನಿಮಿಷನಾದರೂ ನಾವು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಅವನಿಗೋಸ್ಕರ ಮೀಸಲಿಟ್ಟು ಅವನಲ್ಲಿ ಮಾತಾಡ್ತೀವ, ಪ್ರಾರ್ಥನೆಯನ್ನು ಮಾಡ್ತೀವ, ಮಾತಾಡ್ತೀವಿ. ತುಂಬ ಜನ ಬದಲಾಗಿದ್ದೀವಿ ಅಲ್ವಾ. ಆದರೆ ಈ ರೀತಿ ಮಾತಾಡ್ದೇನೋ, ಈ ರೀತಿ ಭಗವಂತನನ್ನು ನಂಬ್ದೇನೋ ಕೂಡ ಕಷ್ಟಪಟ್ಟರೆ ನಮ್ಮ ಜೀವನ ಅಪ್ಪ, ನಾವು ದುಡಿದ್ರೇ ನಮ್ಮ ಜೀವನ. ಆ ದುಡಿಲಿಕ್ಕೆ ಸಹಾಯ ಯಾರು ಮಾಡ್ತಾ ಇದ್ದಾರೆ, ಶಕ್ತಿ ಯಾರು ಕೊಡ್ತಾ ಇದ್ದಾರೆ, ಯೋಚನೆ ಯಾರು ಕೊಡ್ತಾ ಇದ್ದಾರೆ, ಯೋಜನೆ ನಮ್ಮ ಮನಸ್ಸಲ್ಲಿದ್ದು ಯಾರು ರೂಪಿಸ್ತಾ ಇದ್ದಾರೆ ಅಂತ ಹೇಳಿ ನಾವು ಅರ್ಥನೇ ಮಾಡ್ಕೊಳ್ಳಿಲ್ಲ. ಆ ಸೃಷ್ಟಿಗೆ ನಾವೊಂದು ಸಮರ್ಪಣಾ ಭಾವದ, ಈ ಬ್ರಹ್ಮಾಂಡದ ಶಕ್ತಿಗೆ ನಾವೊಂದು ಸಮರ್ಪಣಾ ಭಾವದ ಒಂದು ಕೃತಜ್ಞತೆಯನ್ನು ನಾವು ಸಲ್ಲಿಸೋದನ್ನು ಮರ್ತು ಬಿಡ್ತೀವಿ. ಇಡೀ ಜೀವನ ಒತ್ತಡ, ಸುಖ, ಸಂತೋಷ, ದುಃಖ, ಸಮಸ್ಯೆಗಳು ಅನ್ನೋದ್ರಲ್ಲೇ ಸಾಗಿಸ್ಬಿಡ್ತೀವಿ ಅಲ್ವಾ ಸ್ನೇಹಿತರೆ. ಅವ್ರಿಗೆ ಹೀಗೂ ಕೂಡ ಅನಿಸುತ್ತೆ, ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿದಾರಷ್ಟೇ, ಅಷ್ಟು ಬಿಟ್ಟರೆ ಅವ್ರು ಮಾಡಿದ್ದಾದರೂ ಏನು, ಎಲ್ಲ ಈ ಭೂಮಿಗೆ ಬಂದಮೇಲೆ ನಾವೇ ಕಷ್ಟ, ದುಃಖ, ಸಮಸ್ಯೆಗಳನ್ನು ಹಾಗೆ ಅವಕಾಶಗಳನ್ನು ಕಂಡುಕೊಂಡಿರೋದು, ಇಲ್ಲಿ ಕೆಲಸ ಮಾಡ್ತಾ ಇರೋದು ನಾವು, ಅದಕ್ಕೆ ನಾವು ಕೆಲ ಇಲ್ಲಿ ನಾವು ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದೀವಿ, ಅದಕ್ಕೆ ತಕ್ಕ ಫಲ ನಮಗೆ ಸಿಗ್ತಾ ಇದೆ, ಇದರಲ್ಲಿ ಭಗವಂತನ ಕೃಪೆ ಆದರೂ ಏನಿದೆ ಅಂತ ಹೇಳಿ ಈ ರೀತಿ ಕೂಡ ವಿತಂಡವಾದ ಮಾಡೋರು ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಬಾಬಾರವರು ಸದಾ ಹೇಳೋದು, ಕರ್ಮಗಳು ಶುದ್ಧವಾಗಿರಬೇಕು, ಯೋಚನೆಗಳು ಯೋಜನೆಗಳು ಶುದ್ಧವಾಗಿರಬೇಕು, ಆಗ ನಿನ್ನ ಬದುಕಿನಲ್ಲಿ ನಡೆಯೋದೆಲ್ಲ ಅದ್ಭುತವೇ ಅಂತ ಹೇಳಿ.
ಏನಪ್ಪ ಅಂದರೆ, ನಾವು ದುಡಿಯೋ ದುಡ್ಡಲ್ಲಿ ಅದು ಎಷ್ಟೇ ಆಗಿರಲಿ, ಒಂದು ಲಕ್ಷನೇ ಆಗಿರಲಿ, ಒಂದು ಸಾವಿರನೇ ಆಗಿರಲಿ, ಅದರಲ್ಲಿ ಒಂದು ರೂಪಾಯಿನಾದರೂ ನಾವು ಬಡಬಗ್ಗರ ಸೇವೆಗೆ ವಿನಿಯೋಗಿಸ್ಬೇಕು. ಒಂದು ಸಾವಿರನಾದರೂ ಯಾರಿಗಾದರೂ ಕಷ್ಟ ಇದೆ ಅಂದಾಗ ನಾವು ಕೊಡೋ ಮನಸ್ಸು ಮಾಡಬೇಕು. ಹಾಗೆ ಯಾರೋ ಬಡವರಿದ್ದಾರೆ, ಊಟ ಇಲ್ಲ, ಉಡ್ಲಿಕ್ಕೆ ಬಟ್ಟೆ ಇಲ್ಲ ಅಂದವರಿಗೆ ಸಹಾಯವನ್ನು ಮಾಡಬೇಕು. ಈ ರೀತಿಯಾಗಿ ನಮ್ಮ ಪುಣ್ಯವನ್ನು ವೃದ್ಧಿಸ್ಕೊಳ್ಬೇಕು. ಹಾಗೆ ನಮಗೆ ದಿನನಿತ್ಯದಲ್ಲಿ ಒಂದು ಗಂಟೆ ಭಗವಂತನ ಸೇವೆಗೆ ಮೀಸಲಿಡಲಿಕ್ಕೆ ಸಾಧ್ಯವಿಲ್ಲ ಅಂದರೂ ಕೂಡ ನಮ್ಮ ದಿನದ ಹತ್ತು ನಿಮಿಷ ಸಮಯವನ್ನಾದರೂ ಆ ಭಗವಂತನ ಆರಾಧನೆಯಲ್ಲಿ ಕಳಿಬೇಕು. ಆ ಗುರುವಿಗೆ ಸಮರ್ಪಣೆಯನ್ನು ಮಾಡಬೇಕು. ಆ ಗುರುವಿನ ಅರಿವಿನ ಪಾಠದಲ್ಲಿ ನಾವು ಮಿಂದೇಳಬೇಕು ಸ್ನೇಹಿತರೆ. ಮಾತ್ರ ನಮಗೆ ಈ ಬದುಕು ಸುಂದರವಾಗಿಸುತ್ತೆ. ಆಗ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯ ಕೆಲಸಗಳನ್ನೇ ಮಾಡಲಿ, ಎಲ್ಲ ನಮಗೆ ಉನ್ನತಿ ಸಿಗ್ತಾ ಹೋಗುತ್ತೆ. ಅದು ಶಾಶ್ವತವಾಗಿ ಅಚ್ಚಳಿಯದೆ ನಮಗೂ ಫಲವಾಗಿ ಉಳಿಯುತ್ತೆ, ನಮ್ಮ ಮಕ್ಕಳಿಗೂ ಪ್ರೇರಣೆಯಾಗಿ ನಿಲ್ಲುತ್ತೆ, ಫಲವಾಗಿ ಉಳಿಯುತ್ತೆ. ಹಾಗೆ ಅದನ್ನು ಅವರು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ನಾವು ಒಂದು ಅಡಿಪಾಯವನ್ನು ಹಾಕಿಕೊಟ್ಟ ಹಾಗೆ ಆಗುತ್ತೆ. ಯಾಕಂದರೆ ಅವರು ನಮ್ಮಿಂದ ಒಂದು ಪ್ರೇರಣೆಯಾಗಿ ನಾವು ಮಾಡ್ತಾ ಇರೋ ಒಳ್ಳೆಯ ಕರ್ಮಗಳ ಸೇವೆಯನ್ನೇ ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ. ಹಾಗೆ ಅದರಿಂದ ಕೂಡ ಅವ್ರ ಜೀವನದಲ್ಲಿ ಯಾವುದೇ ರೀತಿ ನಕಾರಾತ್ಮಕತೆ ಅನ್ನೋದಾಗಲಿ ಆವರಿಸಲ್ಲ, ಹಾಗೆ ಅವರಿಗೆ ಕೆಡುಕು ಆಗಲ್ಲ, ಹಾಗೆ ಅವ್ರ ಜೀವನದಲ್ಲಿ ರೀತಿ ಮೋಸ ವಂಚನೆಗಳಿಗೆ ಕೂಡ ಗುರಿಯಾಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ಆ ಗುರುವೇ ರಕ್ಷಣೆಯಾಗಿ ನಿಂತಿದ್ದಾರಲ್ವಾ, ಕರ್ಮಗಳ ರೂಪದಲ್ಲಿ ಆ ಗುರುವೇ ಮಾರ್ಗದರ್ಶಕರಾಗಿ ಅರಿವಾಗಿ ಅವ್ರ ಜೊತೆ ನಿಂತಿದ್ದಾರಲ್ವಾ, ಅವರಿಗೆ ಸೋಲಾಗೋದಾದ್ರೂ ಹೇಗೆ? ಇಂತಹ ಗುರುವಿನ ರಕ್ಷಣೆ, ಭಗವಂತನ ಅನುಗ್ರಹ ಆಶೀರ್ವಾದ ನಮ್ಮ ಜೊತೆಗಿರಬೇಕಾದ್ರೆ ನಮಗೆ ಜೀವನದಲ್ಲಿ ಸೋಲಾಗೋದಾದ್ರೂ ಹೇಗೆ? ನಾವು ಎಷ್ಟನ್ನು ಕೊಡ್ತಾ ಹೋಗ್ತೀವೋ ಅದರ ಸಾವಿರ ಪಟ್ಟಷ್ಟು ಮರಳಿ ನಮಗೆ ಕೊಡ್ತಾ ಹೋಗ್ತಾರೆ ಆ ಭಗವಂತ ಸ್ನೇಹಿತರೆ. ಬಾಬಾರವರು ಹೇಳಿದ್ದು ಅಷ್ಟೇ, ನೀನು ನನ್ನ ಭಕ್ತರಿಗೆ ಸಹಾಯ ಮಾಡು, ನಾನು ನಿನಗೆ ಸಹಾಯ ಮಾಡ್ತೀನಿ. ನೀನು ನೊಂದವರ ಕಣ್ಣೀರು ಒರೆಸು, ನಾನು ನಿನ್ನ ಕಣ್ಣೀರು ಒರೆಸ್ಲಿಕ್ಕೆ ಸ್ವತಃ ಬರ್ತೀನಿ. ನೀನು ನಿಸ್ಸಹಾಯಕರ ಸೇವೆ ಮಾಡು, ನಾನು ನಿನಗೆ ಸೇವೆ ಮಾಡ್ತೀನಿ. ನೀನು ಉಡಲು ಉಣ್ಣಲು ಕೊರತೆ ಇದ್ದವರಿಗೆ ಸಹಾಯ ಮಾಡು, ನಾನು ನಿನ್ನ ಜೊತೆ ಸಂಪೂರ್ಣವಾಗಿ ನಿನಗೆ ಸಹಾಯವಾಗಿ ಬೆಂಬಲವಾಗಿ ನಿಲ್ತೀನಿ ಅಂತ ಹೇಳಿ ಬಾಬಾರವರು ಹೇಳಿರೋದು ಸ್ನೇಹಿತರೆ. ಇಲ್ಲಿ ಈ ಕಥೆಯ ಅರ್ಥ ಏನಿದೆ ಅಂದರೆ, ನಮ್ಮ ಒಳ್ಳೆಯ ಕರ್ಮಗಳೇ ನಮ್ಮನ್ನು ಪುಣ್ಯವಾಗಿ ಕಾಪಾಡೋದು. ಭಗ ನಾವು ದಿನನಿತ್ಯ ಹತ್ತು ನಿಮಿಷಗಳು ಮನಃಪೂರ್ವಕವಾಗಿ ಭಗವಂತನಿಗೆ ಮೀಸಲಿಟ್ಟು ಆ ಸಮಯದಲ್ಲಿ ಏನೂ ಕೆಟ್ಟ ಆಲೋಚನೆ ಮಾಡದೆ, ಕೆಲಸದ ಆಲೋಚನೆ ಮಾಡದೆ, ಆಸೆಗಳ ಆಲೋಚನೆ ಮಾಡದೆ, ಸುಖದ ಆಲೋಚನೆ ಮಾಡದೆ, ದುಃಖದ ಆಲೋಚನೆ ಮಾಡದೆ, ಭಗವಂತನಿಗೋಸ್ಕರ ಆ ಹತ್ತು ನಿಮಿಷಗಳ ಮೀಸಲಿಟ್ಟು ನಾವು ಭಕ್ತಿ ಶ್ರದ್ಧಾಪೂರ್ವಕವಾಗಿ ಅವನ ಸೇವೆಯನ್ನು ಮಾಡಬೇಕು, ಅವನನ್ನು ಅರ್ಚಿಸಬೇಕು, ಅವನನ್ನು ಪೂಜಿಸಬೇಕು, ಅವನನ್ನು ಪ್ರಸನ್ನಗೊಳಿಸ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಅತ್ಯದ್ಭುತವಾದ ಫಲಗಳೇ ನಮಗೆ ಸಿಗಲಿಕ್ಕೆ ಶುರುವಾಗ್ತವೆ. ಬಾಬಾರವರು ಹೇಳೋದೇನು ಅಂದರೆ, ಇಲ್ಲಿ ಎಲ್ಲವೂ ನಮ್ಮ ಕೈಯಲ್ಲೇ ಇದೆ. ಅವ್ರು ಯಾವಾಗಲೂ ಅದನ್ನೇ ಹೇಳಿದ್ದು, ನೀನು ನನ್ನ ಅಂಶ ಆದಮೇಲೆ ನನ್ನಲ್ಲಿರುವ ಎಲ್ಲ ಸಾತ್ವಿಕ ಗುಣಗಳು ನಿನ್ನಲ್ಲಿದ್ದಾವೆ. ಈ ಜಗತ್ತಿನ ಮೋಹ ಮಾಯೆಗೆ ಬಲಿಯಾಗಿ ನಿನ್ನನ್ನು ಕಳ್ಕೊಂಡಿದೀಯ, ಅದಕ್ಕೆ ಮೊದಲು ನಿನ್ನನ್ನು ನೀನು ಹುಡ್ಕೋ, ಆಮೇಲೆ ನಿನಗೆಲ್ಲದೂ ಸಿಗುತ್ತೆ ಅಂತ ಹೇಳಿ ಸ್ವತಃ ಬಾಬಾರವರೇ ನುಡಿದಿರೋ ಮಾತು ಸ್ನೇಹಿತರೆ. ಹಾಗಾಗಿ ನಾವು ಈ ನಿಟ್ಟಿನಲ್ಲಿ ನಮ್ಮ ದಿನವನ್ನು ಶುರು ಮಾಡಿದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಬದಲಾವಣೆಗಳು ಸಿಗ್ತವೆ. ಅಂತ ಬೆಳಗಿಂದ ಸಂಜೆವರೆಗೆ ಭಗವಂತನ ಆರಾಧನೆಯಲ್ಲಿ ಇದ್ದ ತಕ್ಷಣ ನಮಗೆ ಫಲ ಸಿಗ್ತವೆ ಅನ್ನೋ ಸುಳ್ಳು. ಯಾಕಂದರೆ ಮನಸ್ಸೆಲ್ಲೋ ಇರುತ್ತೆ, ಅದೊಂದು ಕೆಲಸ ಅಂತ ಮಾಡ್ತಾ ಇರ್ತೀವಿ. ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಒಳ್ಳೆಯ ಕರ್ಮಗಳನ್ನು, ಜನಸೇವೆ, ನಿಸ್ಸಹಾಯಕರ ಸೇವೆ, ಪ್ರಾಣಿ ಪಕ್ಷಿಗಳ ಸೇವೆ, ಆಲೋಚನೆ, ಒಳ್ಳೆಯ ಉದ್ದೇಶ, ಒಳ್ಳೆಯ ಯೋಜನೆಗಳ ಜೊತೆಗೆ ನಾವು ಭಗವಂತನಿಗೋಸ್ಕರ ಹತ್ತು ನಿಮಿಷಗಳ ಕಾಲ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಬಂದು ಅವನ ಸೇವೆಯನ್ನು, ನಾಮ ಜಪವನ್ನು ಮಾಡ್ತಾ ಬಂದರೆ ಖಂಡಿತವಾಗಿಯೂ ನಮ್ಮ ಜೀವನ ಅತ್ಯದ್ಭುತವಾದ ರೀತಿಯಲ್ಲಿ ಬದಲಾಗುತ್ತೆ. ನಂಬಿಕೆ ದೃಢವಾಗಿರಬೇಕು, ಅದೇ ವಿಶ್ವಾಸವಾಗಿ ಬಾಬಾ ಬದಲಿಸ್ತಾರೆ. ಎಲ್ಲ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಇದೆ, ಎಲ್ಲ ಕಾಯಿಲೆಗಳಿಗೂ ಇಲ್ಲಿ ಮದ್ದಿದೆ ಸ್ನೇಹಿತರೆ. ಅದನ್ನು ನಾವು ಅರ್ಥಕೊಳ್ಳೋ ಪ್ರಯತ್ನ ಮಾಡಬೇಕು. ಆಗ ಆ ಔಷಧಿಗಳು, ಆ ಸಮಸ್ಯೆಗಳಿಗೆ ಪರಿಹಾರ ನಮ್ಮೆದುರಿಗೆ ತಾವಾಗಿ ಅವಕಾಶಗಳ ರೂಪದಲ್ಲಿ ಆ ಭಗವಂತ ತಂದು ಕೊಡ್ತಾನೆ ಸ್ನೇಹಿತರೆ. ಮಾತು ನಿಮಗೆ ಸರಿ ಅನಿಸಿದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.